ಕಡುಬಾತು, ಕುಚ್ಚಿದ ಕಡುಬಾತು, ಅನ್ನ ಆಗೈತಿ. ಬದ್ನಿಕಾಯಿ ಪಲ್ಯಕ್ಕೆ ಒಂದಿಟ್ಟು ಅದೊಂದು ಕುದಿ ಹಿಡಿತಂದ್ರೆ ಕಟ್ಟಿನ ಸಾರು ಒಂದು ಮಾಡಿ ಇವನ್ನ ಮಾವಿನ ತೊಳೆಲ್ಲ ಪೋಣಿಸ್ಬೇಕು. ಅಷ್ಟು ನೀನು ಅಗಸಿ ಇವನ್ನ ಗೋಧಿ ಜ್ವಾಳದ್ದು ಕುಸುಬಿವು ತನಿ ಅದಾವಲ್ಲ, ಅವನಷ್ಟು ಹಾಕಿ ಕಟ್ಟಿ ಬಾಗ್ಲಿಗೆ ಪೋಣಿಸ್ಬೇಕು. ಬದ್ನಿಕಾಯಿ ಪಲ್ಯ ಖಾರ ಕಮ್ಮಿನೇ ಹಾಕೇನಿ, ಮೆಣ್ಸಿನ್ಕಾಯಿ ಜಗ್ ಖಾರ ಇದ್ದವು. ರೇವತಿ ಅನ್ನೋರು ಬಳ್ಳಾರಿಯಿಂದ ಕಮೆಂಟ್ ಹಾಕಿದ್ರಿ. ಅವರ ಮಗಂದು ನಾಳೆ ಬರ್ತಡೇ ಐತಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹೆಸರು ವಿವೇಕ್ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ವಿವೇಕ್ ಪುಟ್ಟ. ಇನ್ನು ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಿ, ನಿನ್ನ ಮುಂದಿನ ಜೀವನ ಎಲ್ಲ ಒಳ್ಳೆಯದಾಗಲಿ, ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಕಾಣ್ಪ ಅಂತಂದು ಆ ಭಗವಂತನ ಅಂತ ಕೇಳ್ಕೊತೇನಪ್ಪ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ವಿವೇಕ್. ನಂದಿತಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳೇ ಇಲ್ರಿ ನೀವು ಅಂತ ಹೇಳ್ರಿ. ದಯವಿಟ್ಟು ವಿಡಿಯೋಗಳನ್ನು ಎಂಡ್ ತನಕ ಪೂರ್ತಿಯಾಗಿ ನೋಡಿದಾಗ ನಾನು ಹಾಯ್ ಹೇಳೇನೇ ಇಲ್ಲ ಅಂತಂದು ಕಮೆಂಟ್ಸಿಗೆ ನಿಮ್ಗೆ ಅಲ್ಲಿ ಉತ್ತರ ಸಿಗ್ತೈತ್ರಿ. ದಯವಿಟ್ಟು ಕತೆಗಳ ಎಂಡಿಗೆನ ಹಾಕಾಕತ್ತಿದ್ದೆ ರೀ, ನೀವು ನೋಡಿದ್ದಿಲ್ಲ, ಹಾಗಾಗಿ ಇನ್ನೊಮ್ಮೆ ಹೇಳ್ತೇನೆ ರೀ. ಹಾಯ್ ರೀ ನಂದಿತಾ ಅವರೇ. ಪಲ್ಯದಾತು ಬೆಂತ್ ಎಲ್ಲ ಪಲ್ಯ ಇಳಿವಿ ಕಟ್ಟಿನ ಸಾರಿಗೆ ಒಂದು ಒಗ್ಗರಣೆ ಹಾಕ್ತೇನೆ. ಹುರ್ಗದ ಕಡುಬು ಅದವು, ಕುಚ್ಚಿದ ಕಡುಬು ಮಾಡೇವು, ಹೆಸರಿನ ಕುಚ್ಚಿದ ಕಡುಬು ಅವು ಚಲೋ ಆಕ್ಕವು. ಮತ್ತು ಅವನ್ನ ಅವನ್ನ ತಿನ್ವಲ್ರಕ್ ಅಂತ ಹೇಳಿ ಮಾಡೈತಿ. ಇನ್ನು ಜೋಗಮ್ಮನ ಕರೆ ಕಳಿಸಿ ಬಡ ಬಡ ಪಡ್ಲಿಗೆ ಒಂದು ತುಂಬಿಸಿ ಮತ್ತು ಮಧ್ಯಾಹ್ನಕ್ಕೆ ಎಲ್ಲರಿಗೂ ಊಟ ಕೊಡಾಕತ್ತ ದಾರಿ ಆಕತಿ. ಮೊನ್ನೊಬ್ರು ಕಮೆಂಟ್ ಹಾಕಿದ್ರಿ, ನಿಮ್ಮ ಕಡೆ ನೀವು ಕಟ್ಟಿನ ಸಾರು ಹೆಂಗೆ ಮಾಡ್ತೀರಿ ಅಂತಂದು ಹೇಳಿರಿ ಅಂತ ಹಾಕಿದ್ದೀರಿ. ಹಂಗಾಗಿ ಸಂಕ್ಷಿಪ್ತ ಹೇಳ್ತೇನೆ ರೀ. ಹಂಗೆ ಏನಾರ ಕತೆ ಮೂಲಕ ನೀವು ತೋರಿಸ್ರಿ ಅಂತಂದ್ರೆ ನಾ ಇನ್ನೂ ಮಾಡಿ ನಿಮ್ಗೆ ತೋರಿಸ್ತೀನಿ ರೀ. ಒಣದ ಕೊಬ್ಬರಿ, ಆಮೇಲೆ ಜೀರಿಗೆ, ಹವಿಸ್ ಕಾಳು ಮೊದ್ಲು ಹುರ್ಕೋಬೇಕು ರೀ. ಒಣ ಹುರಿದ ನಂತರ ಅದನ್ನ ಸ್ವಲ್ಪ ಪೌಡ್ರ್ ಮಾಡ್ಕೊರಿ. ಇನ್ನೊಂದು ಇದು ಬಾಳ್ಗಿಗೆ ರೀ ಸ್ವಲ್ಪ ಎಣ್ಣೆ ಹಾಕಿ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಚಕ್ಕಿ, ಒಂದು ಏಲಕ್ಕಿ ಹಾಕಿ, ಸ್ವಲ್ಪ ಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿ ಹುರಿಬೇಕು ರೀ. ಅವಷ್ಟು ಹುರ್ಕೊಂಡ್ಮೇಲೆ ರೀ ಒಂದು ಟೊಮ್ಯಾಟೊ ಹಾಕಿರಿ. ಹಾಕಿ ಅದು ಹುರಿದ ಮೇಲೆ ರೀ ಇಳಿವಿ ಏನು ನೀವು ನಾವು ಮೊದಲೇ ಕೊಬ್ಬರಿ ಅದು ಪುಡಿ ಮಾಡಿರ್ತೀರಲ್ಲ, ಅದ್ರ ಜೊತೆನೇ ಇನ್ನೊಮ್ಮೆ ರುಬ್ಬ್ರಿ. ಇಷ್ಟು ರುಬ್ಬಿದ ಮೇಲೆ ರೀ ಇನ್ನೊಂದು ಬಾಳ್ಗಿಗೆ ರೀ ಸ್ವಲ್ಪ ಎಣ್ಣೆ ಹಾಕಿರಿ. ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕಿರಿ. ಜಜ್ಜಿದ್ದು ಹಾಕಿ ಏನು ರುಬ್ಕೊಂಡಿರ್ತೀರಲ್ಲ ರೀ ಮಸಾಲೆ, ಅದನ್ನು ಹಾಕ್ಬೇಕು ರೀ. ಹಾಕಿದ ಮೇಲೆ ಅದಕ್ಕೆ ಒಂಚೂರು ಉಪ್ಪು, ಹುಣ್ಚಿ ಹುಳಿ ಹಾಕಿ ಕುದಿಸ್ಬೇಕು ರೀ. ಸ್ವಲ್ಪ ಬೆಲ್ಲ ಹಾಕಿರಿ. ನೀವು ಬೆಲ್ಲ ಒಲ್ಲೆ ಅಂದ್ರೆ ಹುಣ್ಗ ರುಬ್ಬಿರ್ತೀರಲ್ಲ ರೀ, ಹುಣ್ಗಾನು ಹಾಕೋಬೋದು ರೀ. ಅದೆಲ್ಲ ಬಂದ ಮೇಲೆ ಕಟ್ ಇರ್ತೈತಲ್ಲ ರೀ, ಕಟ್ ಹಾಕ್ಬೇಕು ರೀ. ಹಾಕಿ ಅದೇನಾರ ಜಾಸ್ತಿ ಸ್ವಲ್ಪ ಮಂದಾಗಿತ್ತಪ್ಪ, ಗಟ್ಟಿಯಾಗಿತ್ತಂದ್ರೆ ಅದ್ರ ಅಳತೆಗೆ ಅನುಗುಣವಾಗಿ ನೀರು ಹಾಕೋರಿ. ನೀರು ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಕುದಿಸಿದ್ರೆ ಕಟ್ಟಿನ ಸಾರು ರೆಡಿ ಆಕತ್ರಿ. ಒಂದು 4 ಗಂಟೆಗೆ ಮುಂಜಾನೆ ಎದ್ದೇವಿ. 9 ಅಂದ್ರೆಲ್ಲ ಅಡಿಗೆ ಮುಗ್ದೈತಿ. ಜೋಗಮ್ಮನ ಕರ್ಯಾಕೆ ಹೋಗ್ಬೇಕಂದ್ರೆ ಬೇರೆ ಯಾರ್ದ ಮನೆ ತುಂಬಿಸ್ಕೊಳಕ್ಕೆ ಹೋಗ್ಯ ಅಂತ. ಎಲ್ಲರೂ ಇವತ್ತು ಮತ್ತು ತುಂಬಿಸುವರ ಅಲ್ಲ, ಹಾಗಾಗಿ ಮತ್ತೆ ಎಲ್ಲರೂ ಎಣ್ಣೆ ಶಾಂಪು ಕೊಟ್ಟು ಬಂದಿರ್ತಾರೆ. ಮತ್ತು ಅಲ್ಲೇ ಅವ್ರ ಮನೆ ಬಾಜುಕ್ ಬಂದ್ರಂದ್ರೆ ಬಡ ಬಡ ಕರ ತುಂಬಿಸ್ಬಿಡ್ತಾರೆ. ಹೊತ್ತ ಆತು ನೋಡಿ ನಮ್ದು. ಎಲ್ಲರೂ ದೌಡ್ ಅಡುಗೆ ಮಾಡ್ಕೊಂಡು ಕುಂತು ಕಾಯ್ದು ಹತ್ತು ನೋಡಿ. ಇಲ್ಲಿ ಬಿಡು, ಮತ್ತೆ ಬಂದ ಬರಲಿ, ಬಂದಾಗ ತುಂಬಿ ಮತ್ತು ಪೂಜೆ ಅದು ಮಾಡಿದ್ರಾತು. ಸಾರು ಒಂದು ಕುದಿಲಿದೆ, ಇದನ್ನು ಮಾಡ್ಬರ್ತೇನೆ. ಮಾವಿನ ತಳೆಲ್ಲಾರ ಪೋಣಿಸ್ತೇನೆ ಅವ್ನು ಹೋಗಿ. ಮ್ಯಾಗಿಂದದು ಪೂಜೆ ಮಾಡಾಕತ್ತ ಜಗ್ಲಿದದು ಮಾಡ್ವಲಕ್ಕಿ ಬಡ ಬಡ ಪೋಣಿಸ್ತೇನೆ ಅವನಿಷ್ಟು. ಈ ಬಂದ ಮತ್ತೆ ಓಡಾಡ್ದಕತಿ. ಕಂಬಳಿ ಗಿಂಬಳಿ ಅದೆಲ್ಲ ಸಜ್ಜು ಮಾಡಿ ಅಕ್ಕಿ ಅದು ಹಾಕಿ ಇಟ್ವಿ ಅಂದ್ರೆ ಬಡ ಬಡ ಅವ್ರು ಬಂದಾಗ ಪೂಜೆ ಮಾಡಾಕ ಬರ್ತೈತಿ. ಮಾವಿನಕಾಯಲ್ಲಿ ಜಗ್ಗ ಜಿಬಿಟಾಗಿದ್ವು, ನೀರಾಗ ಎದ್ದು ನಳ ಬಂದಿದ್ದು, ತೊಳೆದೆ ನೋಡಿ ಸ್ವಚ್ಛ ಆಗ್ಯಾವು.
ಲಕ್ಷ್ಮಿ ಇದ್ದಿದ್ಲಂದ್ರೆ ಹೋಗಿ ಕರ್ಕೊಂಬರ್ತಿದ್ಲ, ಅದು ಶಾಲಿಗೆ ಹೋತು. ಇನ್ನು ನೋಡಿ ಅಡ್ಡಾಡಿ ಕರ್ಕೊಂಬರಾರ, ನಾನಾರ ಹೋಗ್ಬೇಕು ಇಲ್ಲ ನೀಲಾರ ಹೋಗ್ಬೇಕು. ಇವರು ಗಂಡು ಮಕ್ಳು ಹೊಲಕ್ಕೆ ಹೋಗ್ಬಿಟ್ಟಾರ, ಇನ್ನು ಮಧ್ಯಾಹ್ನ ಊಟದ ಹೊತ್ತಿ ಬರ್ತೇನೆ ಅಂದಾರ. ಆತ್ ನೋಡು, ಬಾಕ್ಲಿಗೆ ಒಂದು ಪೊಣ್ಸೇನಿ, ಕುಸಿಬಿ ಕಡ್ಲಿದು ಆಮೇಲೆ ಗೋಧಿ ಜೋಳ ಎಲ್ಲ ಹಾಕೀನಿ. ಇದನ್ನು ಹಾಕಿ ಕಟ್ಟೇನಿ. ಅಗ್ಸಿದೊಂದು ಇದನ್ನು ತೆನಿ ಎಲ್ಲ ಹಾಕಿ ಕಟ್ಟೇನಿ. ಬಾಗ್ಲಕ್ಕೆ ಇದನ್ನು ತಳಲು ಹೋಗಿ ಕಟ್ಟಿ ಬಂದು ಮುಂದಿನ ನೋಡಿದ್ರೆ ತುಷ್ಟಿಯಲ್ಲಿ ಇದನ್ನ ಮಾಡಿಡ್ಬೇಕು, ಹೊಂದಿಸಿಡ್ಬೇಕು, ಚರಿಗೆಗಾರ ಹಾಕಕ್ಕೆ ಬರ್ತೈತಿ. ಗಿರ್ಜಿ ಮಾವಿನಲ್ಲಿ ಬೇಕಂದಿದ್ಲು, ಇಲ್ಲೇ ತುದ್ಗಟ್ಟೆಗೆ ಇಡ್ತೇನೆ, ಬಂದ್ರೆ ಒಯ್ವಲ್ಲಕ್ಕ. ಇಲ್ಲನ ಕರಿತೀನಿ ತಡಿವ, ಕುರ್ಚಿ ಮ್ಯಾಗ ಹತ್ತಿ ಕಟ್ತಾಳಕಿ. ಇಲ್ಲ
ಓಕ.
ಇವನ್ನ ಮಾವಿನ ತೊಳೆಲ್ಲ ಅದು ಕಟ್ಟೇನಿ, ಸಣ್ಣ ಮನೆ ಹಾಕಿ ಪೊಣ್ಸೇನಿ, ಒಂದಿಟ್ಟು ಬಾಗ್ಲಿಗೆ ಕಟ್ಟಿ ಬರೇವ. ಮಕ್ಕಳಿದ್ದಾಗ ಎಲ್ಲ ಮಾಡುವು, ಇವು ಮಾಡಿ ಹೋಗುದಿಲ್ಲ ನೋಡು, ಎಲ್ಲ ನಾವು ಮಾಡೋದ ಓಡಾಡಿ.
ಇಲ್ಲಿ ತಂಬ ಇಲ್ಲಕ್ಕ, ನಾ ಹೋಗಿ ಕಟ್ ಬರ್ತೇನೆ ಬಾಗ್ಲಕ್ಕ. ಈಗ ಎಲ್ಲ ಮುಗ್ದತಕ್ಕ. ಜೋಗಮ್ಮ ನೋಡು ಬೇರೆದರ ಮನೆಗೆ ಹೋಗ್ಬಿಟ್ಟ ಅಂತ, ಏನಕ್ಕೆ ಬರೋ ತನಕ ಖಾಲಿ ನೋಡಕ್ಕ, ಇನ್ ಕೆಲಸನೇ ಇಲ್ಲ.
ಬರ್ಲಿ ತಡಿವ, ಬಂದಾಗ ಮತ್ತೇನು ಮಾಡೋದಿನ್ನು ಹೇಳೇವೆ ಬರ್ತಾ.
ಕುಚ್ಚಿದ ಕಡಪ ಮಾಡೇ ಬಿಟ್ಟೆಲ್ಲಕ್ಕ.
ಯವ್ವ ಇಲ್ಲಿ ಬಿಡಯವ, ಮೂರು ಹೊತ್ತನು ಕರ್ದದ ಕಡುಬು ತಿಂದ್ರೆ ಕಸ ಬಂದಂಗೆ ಆಕತಿ, ಒಂದಿಟ್ಟು ಕುಚ್ಚಿದ ಕಡುಬು ತಿಂದ್ರೆ ರುಚಿ ಆಕತಿ. ತುಪ್ಪ ಅದನ್ನ ಹಚ್ಕೊಂಡು ತಿಂದ್ರೆ ಅದಕ್ಕೆ ಕುಚ್ ಕಡುಬು ಮಾಡಿದ್ ನಾನಿಲ್ಲ. ತಿನ್ನುವರ ಅವ್ನು ತಿಂತಾರ ಅವ್ನು ತಿಂತಾರ, ಗಂಡು ಮಕ್ಳು ಕುಚ್ಚಿದ ಕಡುಬಿಗೆ ಜೀವದಾರ ಅವ್ರ ಅತ್ತಿಯಾರ ಕಾಲು ನೋವಿನ ಸಂಬಂಧ ಕಡ್ಲಿ ಬೆಳೆದ್ವಲ್ಲ ಅಂತೇಳಿ ಎಡಿ ಪೂರ್ತಿ ಕರಿಗಡುಬು ಮಾಡಿ ಇವನ್ ಕುಚ್ಚಗಡುಬ ಮಾಡ್ತಿದ್ರು. ಹೆಸರು ಬೇಳೆ ಹಂಗಾಗಿ ಅದ ರೂಢಿ ಬಿದ್ದೈತಲ್ಲ ಅವ್ರಿಗೆ, ಭಾಳ ಜೀವ ಅವ್ರು. ಹಂಗಾಗಿ ಅವನಸ್ ಮಾಡಿ ತೆಗದೆ ತಿಂತಾರ ಬಿಡಿ, ಇನ್ನು ಕೇಳ್ತಾರ ಇನ್ನು ಮಾಡೇ ಇಲ್ಲ ಅನ್ನೋದಾರ ಹೆಂಗೆ ಬಿಡ ಅಂತೇಳಿ ಅದಕ್ಕೆ ಕರಿಗಡುಬು ಜೊತೆ ಅವನು ಮಾಡಿ ತೆಗದೆ. ಹಸಿನ್ಯಾಗ ದೌಡ್ ಎರ್ಕೊಂಡೇವಲ್ಲ ಇವತ್ತಲ್ಲಿ ಜಗ್ ನುಸಾಕತ್ತೈತೆ ನೋಡೋ, ತಲಿ ತಂಪದಂಗ ಆಗ್ಬಿಟ್ಟೈತಿ ನಿಲ್ಲ. ಅದು ಒಂದು ಲೇಟಾಗಿ ಎರ್ಕೊಂಡಿದ್ರೆ ಬಿಸಿಲಿಗೆ ಹೊರಗೆ ಒಳಗೆ ಅಡ್ಡಾಡ್ತಿದ್ವಲ್ಲ ಆರ್ತಿತ್ತ, ಏಕ ಒಳಗೆ ಅಡಿಗೆ ನಿಂತ್ವೆಲ್ಲ ತಂಪಾಗ್ಬಿಟ್ಟೈತೆ ನೋಡು.
ಹೌದಕ್ಕ, ನನಗೂ ಹಂಗಾಗೈತಿ. ನೀನು ಒಂಚೂರು ಅಷ್ಟೇನು ಇದು ಇದ್ದಿದ್ದಿಲ್ಲಕ್ಕ, ಇವತ್ತು ಬೆಳಗು ಮುಂಜಾನೆ ಭಾಳ ತಂಪಿಟ್ಟಿತ್ತಕ್ಕ.
ಹೌದ್ವಾ ಇವ, 6:30 ತನಕರ ಜಗ್ ತಂಪಿತ್ತು ಇವತ್ತ.
ತಗ್ನಾಗ ಮ್ಯಾಗಿನ ಉಣ್ಣಾರ ಎಲ್ಲಾರು ತುಂಬ್ಸಾಕತ್ತಾರಕ್ಕ, ಇತ್ತಾಗ ನೋಡಿ ಇನ್ನೂ ಬಂದಿಲ್ಲ ಅಮ್ಮ.
ಬರ್ಲಿ ಬಿಡು, ಬಂದ ತುಂಬ್ಸುನಂತ. ಮತ್ತು ಎಲ್ಲಾರು ಹೇಳುವರ ಮತ್ತು ಒಲ್ಲ ನನಕ್ಕೆ ಬರಂಗಿಲ್ಲ, ತುಂಬಿಸಿ ತುಂಬ್ಕೊಂಡು ಬರುವಲ್ಲ ಕಾಳ ತಗಿಂದ.
ಇವತ್ತೇನು ಅಡಿಗೆ ಭಾಳ ಅಲ್ಲಕ್ಕ, ದೌಡ ಮುಗೀತಲ್ಲ.
ಹ್ಞೂ, ಬದ್ನಿಕಾಯಿ ಪಲ್ಯ ಅನ್ನ ಕಡುಬು ಅಷ್ಟ ತುಂಬ್ತೀವಿ ಆ ಪಡ್ಲಿಗೆಗೆ. ಮತ್ತು ಅಷ್ಟು ಅಂಕರ ಆತ, ಇನ್ನು ಮತ್ತೆ ಕುಡಿದು ಬಾಂಡೆ ಗಿಂಡೆ ಕುಡ್ಸಿಟ್ಟೇವಲ್ಲ, ಅವ್ನು ಅಡುಗೆ ಮಾಡಿದ್ದು ಅವನು ಅಷ್ಟು ಮತ್ತೆ ತಿಕ್ಬೇಕಲ್ಲ. ಇನ್ನು ಅರ್ಬಿನೂ ಒಗದು ಹಾಕಿಲ್ಲ ಇನ್ನು ಮತ್ತೆ ಪೂಜೆ ಆದ್ಮೇಲೆ ಮಾಡೋದಂತೆ ಅವನು ತೋರಿಸಿಟ್ಟೇವಿ. ಹಿಂದಗಡೆ ಅವ್ರು ಪೂಜೆ ಮುಗಿದ್ಮ್ಯಾಗ ಕೆಲಸ ಮಾಡಿದ್ರ ಅಂತ ಕುಂತ್ರ ಬರವಲ್ಲ ನೋಡಿ ಇನ್ನು ಅಮ್ಮ.
ಗುಡ್ಡ ಜಗ್ಗದಿರ್ಬೇಕಲ್ಲ ಎಲ್ಲ ಮುಂದ್ ಗುಡ್ಡ.
ಹುಣ್ವಿ ಮುರಿದು ಇನ್ನು ಹೋದ್ರೆ ಗದ್ಲಾಗಂಗಿಲ್ಲ, ಕಡಿಮೆ ಆಕತಿ. ಹುಣ್ವಿ ಮುಂದೆ ಭಾಳ ಗದ್ಲಾಕಿತ್ತು ಹುಣ್ವಿಗೆ ಅದು ಇನ್ನು ಬರ್ಬರ್ತಾ ಕಡಿಮೆ ಆಕತಿ ಮತ್ತೆ ಇನ್ನು ಗದ್ಲ. ಈಗ ಹೋಗ್ಲಾರ್ದಾರೆ ಮತ್ತು ಗದ್ಲಕತ್ತಂತೆ ಹುಣ್ವಿ ಮುರಿದು ಹೋಗೋರು ಇರ್ತಾರಲ್ಲ, ಈಗ ಒಂಚೂರು ಗದ್ಲನ ಆಕತಿ. ಅಮಾಸಿ ಬರ್ತನ ಗದ್ಲಕತ್ತೆ, ಅತ್ತಾಗೇನು ಗದ್ಲಾಗೋದಿಲ್ಲ. ಎಲ್ಲಮ್ಮ ಗುಡ್ಡಕ್ಕಂತನ ಒಂದು ಏಕ ಬಸ್ ಬಿಟ್ರ ಊರಾಗಿಂದ, ಹಾಗಾಗಿ ಮತ್ತೆ ಜಗ್ ಗದ್ಲಿಗೆ ಬಸ್.
ಯವ್ವ, ನಾವು ಮಣ್ಣು ಹೋಗಿ ಚಲೋ ಮಾಡಿದ್ವಿ ಬಿಡಕ್ಕ, ಹೋಗಿ ಬಂದು ಚಲೋ ಮಾಡಿದ್ವಿ. ಇಲ್ಲ ತಂದ್ರ ಗದ್ಲಕ್ಕೆ ಬೀಳ್ತಿದ್ವಿ ಬಿಡಾಕ. ಒಬ್ಬೊಬ್ಬರಿಗೆ ಹೋದಾರ್ಗೆ ದರ್ಶನ ಆಗಿಲ್ಲ ಅಂತ ಹೊರಗೆ ನಮಸ್ಕಾರ ಮಾಡಿ ಬಂದಾರ ಅಂತ ಅನ್ಕೈ ಮಾಡಿಸ್ಕೊಂಡು.
ಹೌದಂತ ಇವ, ಹಂಗಾಗೈತಂತ. ಗದ್ಲಕ್ಕೆ ಒಳಗೆ ಬಿಟ್ಟಿಲ್ಲ. ಹೆಂಗೆ ಮಾಡ್ಯಾರ ಮತ್ತು ಮುಂದೆ ಹೋದಾರಿಗೆ ದರ್ಶನ ಆಗೈತೆ, ಮತ್ತು ಹಿಂದಗಡೆ ಹೋದಾರ ದರ್ಶನ ಆಗಿಲ್ಲ ಅಂತ. ನಡಿವಾ ಆಕಿನ ನೀಲ, ಇದನ್ನು ಕಂಬಳಿ ಅದನ್ನು ಹಾಕಿ ಸಜ್ಜು ಮಾಡೋಣ, ಬರ್ತಾ ಅಮ್ಮ ಅಷ್ಟೊತ್ತಿಗೆ.
ಕಂಬಳಿ ಹಸಿದೆ, ಅಕ್ಕಿ ಹಾಕೇನಿ, ಇನ್ನು ಎಲ್ಲ ದಿನಸ ತಂದು ಇಡ್ತೇನೆ ಮುಂದೆ. ಆಮೇಲೆ ಪಡ್ಲಿಗೆ ತಮ್ಮಂದ ಮ್ಯಾಗ ಅವ್ರದ್ದು ಇಟ್ಟು ಇದನ್ನ ಮಾಡಿದ್ರತ, ಪೂಜೆ ಮಾಡಿದ್ರಾತ.
ಒಂಬತ್ತಂದ್ರೆ ಅಡಿಗೆ ಆಗೈತಿ ಅಮ್ಮ. ನಿನ್ನ ಕರ್ಯಾಕೆ ಬಂದಿದ್ವಿ, ನೀ ಎಲ್ಲ ಮತ್ತೆ ಮ್ಯಾಲೆಲ್ಲ ಹೋಗಿದ್ದೆ ಅಂತ ಬೇರೆದವ್ರ ಮನೆಗೆ ತುಂಬಿಸಾಕ.
ಆತ್ ತಗೋ, ಇನ್ನೇನು ಆತೆಲ್ಲ ಸಜ್ಜು ಮಾಡಿರಿ, ಒಂದಿಟ್ ಪೂಜೆ ಗೀಜೆ ಮಾಡಿ ಮುಗ್ಸಾಕ್ ಬರ್ತಿತ್ತು, ಆತಿಲ್ಲ ತುಂಬಿಸೋದು ಅದು.
ಭಾರತ ಹುಣ್ಣಿಮೆದು ಪಡ್ಲಿಗೆ ನಾವು ಹಿಂಗೆ ತುಂಬಿಸ್ತೇವೆ ನೋಡ್ರಿ. ಕಂಬಳಿ ಹಾಕಿ ಅದ್ರ ಮೇಲೆ ಅಕ್ಕಿ ಹಾಕಿ ಎರಡು ಪಡ್ಲಿಗೆ, ಅಂದ್ರೆ ಅವ್ರು ಜೋಗಮ್ಮಗಳು ತಂದಿದ್ದೊಂದು ಪಡ್ಲಿಗೆ, ನಮ್ದೊಂದು ಮನ್ಯಾಗ ಹೊಸದೇನು ತಂದಿರ್ತೀವಲ್ರಿ ಅದೊಂದು ಇಟ್ಟು ಅದಕ್ಕೆ ಒಂದು ಮಡಿ ಬಟ್ಟಿ ಹಾಕಿ ಅದನ್ನು ತೊಯ್ಸಿ ಹಾಕ್ಬೇಕ್ರಿ. ಆಮೇಲೆ ಅದ್ರೊಳಗೆ ಅನ್ನ, ಇದು ಬದ್ನಿಕಾಯಿ ಪಲ್ಯ ಮತ್ತು ಕಡುಬು ಇಡ್ಬೇಕ್ರಿ. ಇಟ್ಟು ಮುಂದೆ ಎಲೆ ಅಡಿಕೆ ಇದನ್ನು ಬೆಟ್ಟರಿ ಇಟ್ಟು ನಮ್ಗೆ ಎಷ್ಟು ಇರ್ತೈತೆ ಅಷ್ಟು ದಕ್ಷಿಣೆ ಇಡ್ಬೇಕ್ರಿ. ಆಮೇಲೆ ಎರಡು ಬಾಳೆಹಣ್ಣು, ಒಂದು ಗಜ್ರಿ, ಇದು ರೀ ಉಳ್ಳಾಗಡ್ಡಿದು ತಪ್ಲು ಇರ್ತೈತಲ್ರಿ, ಅದೇ ಇರ್ಲಿಕ್ಕಂದ್ರೆ ಉಳ್ಳಾಗಡ್ಡಿ ಗಡ್ಡಿನೇ ಇಡ್ತಾರೆ ರೀ. ಆಮೇಲೆ ಬದ್ನಿಕಾಯಿ ಒಂದು ರೀ ಇಟ್ಟು ಪೂಜೆ ಮಾಡ್ತೀವಿ ರೀ. ಮಾಡಿ ಇದನ್ನು ಕರ್ಪೂರ ಅದು ಬೆಳಗ್ಗೆ ಕಾಯಿ ಒಡೆದು ಉದ್ದಿನ ಕಡ್ಡಿ ಅದೆಲ್ಲ ಮಾಡಿ ಬೆಳಗ್ಗೆ ಪೂಜೆ ಮುಗಿಸ್ಬಿಡ್ತೇವೆ ರೀ. ಇಷ್ಟ ನೋಡ್ರಿ ಸಂಕ್ಷಿಪ್ತ. ಆಮೇಲೆ ಈ ಕಡೆ ಏನು ಪಡ್ಲಿಗೆ ಬಾಜುಕ್ ಒಂದು ದೀಪ ಕಾಣತೈತಲ್ರಿ, ಅದು ದಿವಿಟಿಗೆ ಅಂತೇವ್ರಿ ನಾವು ನಮ್ಮ ಕಡೆ. ಆ ದಿವಿಟಿಗೆನ ಅವರ ತರ್ತಾರೆ ರೀ. ಜೋಗಮ್ಮಗಳು ತಮ್ಮ ಮನೇಲಿದ್ದನ ದಿವಿಟ್ಗಿ ತಂದು ನಮ್ಮ ಮನೆ ಒಳಗೆ ಇಡ್ತಾರೆ. ಇಟ್ಟಾದ್ಮೇಲೆ ಇಷ್ಟೆಲ್ಲ ನಾವು ಪೂಜೆ ಮಾಡ್ತೀವಿ ನೋಡ್ರಿ.
ಎಲ್ಲಮ್ಮ ನಿನ್ನಾಕುದ ಉದೋ ಉದೋ, ಪರಶುರಾಮ ನಿನ್ನಾಕುದ ಉದೋ ಉದೋ, ಎಲ್ಲಮ್ಮ ನಿನ್ನಾಕುದ ಉದೋ ಉದೋ, ಎಲ್ಲಮ್ಮ ನಿನ್ನಾಕುದ ಉದೋ ಉದೋ, ಪರಶುರಾಮ ನಿನ್ನಾಕುದ ಉದೋ ಉದೋ, ರಾಜರಾಜೇಶ್ವರಿ ನಿನ್ನಾಕುದ ಉದೋ ಉದೋ, ಕರಮರಮ್ಮ ನಿನ್ನಾಕುದ ಉದೋ ಉದೋ, ಲಕ್ಷ್ಮಿ ನಿನ್ನಾಕುದ ಉದೋ ಉದೋ.
ಈ ರೀತಿ ಜೋಗಮ್ಮಗಳು ಏನು ಬಂದಿರ್ತಾರಲ್ರಿ ಮನೆಗೆ ಪಡ್ಲಿಗೆ ತುಂಬಿಸ್ಕೊಳಕ್ಕೆ ಅಂತ ಹೇಳ್ರಿ, ಅವ್ರ ರೀತಿ ಜೋಗ ಹಾಕ್ತಾರೆ ರೀ. ಹಾಕಿದ ನಂತರ ಇಷ್ಟೇನು ಪೂಜೆ ಮಾಡ್ತೇವಲ್ರಿ, ಇಷ್ಟು ಮಾಡಿ ಮುಗಿದ್ರೆ ಮುಗಿತ್ರಿ. ಅವ್ರು ಹೋಗೋ ಮುಂದ್ರಿ ಅವ್ರು ತಮ್ಮ ಪಡ್ಲಿಗೆನ ತೊಗೊಂತಾರೆ ರೀ. ತೊಗೊಂಡು ಹೋಗೋ ಮುಂದ್ರಿ ನಾವು ಮನೆ ಒಳಗೆ ಏನೋ ಒಂದು ತುಂಬಿ ಚರಿಗಿಲ್ಲ ಅವ್ರಿಗೆ ಸ್ವಲ್ಪ ನೀರು ಚಿಮುಡಿಸ್ಬೇಕು ಅಂತಾರೆ. ಅವ್ರು ಹವಳ ಮುತ್ತ ಬಿದ್ದಾವು ಆಯ್ಕೋರಿ, ಹವಳ ಮುತ್ತ ಬಿದ್ದಾವು ಆಯ್ಕೋರಿ ಅಂತಾರೆ ರೀ. ಅವ್ರನ್ನ ಹೊರಗೆ ತನಕ ಹೋಗಿ ನಾವು ಕಳಿಸಿ ಒಳ ಬರ್ತೀವಿ ನೋಡ್ರಿ. ಬರ್ತಾ ಹುಣ್ಣಿಮೆದು ಸಂಕ್ಷಿಪ್ತ ಕಥೆಯನ್ನು ಹಾಕೇನ್ರಿ. ದಯವಿಟ್ಟು ಇವತ್ತಿನ ಕತೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ದಯವಿಟ್ಟು ಲೈಕ್ ಕೊಡೋದಂಕರ ಮರಿಬೇಡ್ರಿ. ಸ್ವಲ್ಪ ನಾನು ಬೇರೆ ಕಡೆ ಊರಿಗೆ ಬಂದಿರೋ ಕಾರಣ ರೀ, ಸ್ವಲ್ಪ ಲೆಂತ್ ವಿಡಿಯೋ ಕಮ್ಮಿ ಆಗಾಕತ್ತೇನ್ರಿ. ದಯವಿಟ್ಟು ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಈ ಕಮಲಕ್ಕನ ಕಡೆಯಲ್ಲಿದ್ದ ಮತ್ತು ನಮ್ಮ ಕುಟುಂಬದ ಪರವಾಗಿ ಎಲ್ಲರಿಗೂ ಹಾಯ್ ರೀ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.